Audio Jungle. Audio Jungle.
ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಹರಿಕಾರರೆಂದೇ ಜನಮಾನಸದಲ್ಲಿ ನೆಲೆಗೊಂಡವರು. ಭೂ ಸುಧಾರಣೆ ಮತ್ತು ಉಳುವವನೇ ಭೂಮಿಯ ಒಡೆಯ ಕಾನೂನನ್ನು ಜಾರಿಗೆ ತಂದವರು. ಅರಸು ಅವರು ದೂರದೃಷ್ಟಿಯ ಆಡಳಿತ ನಿರ್ಧಾರಗಳು ಕ್ರಾಂತಿಕಾರಿ ಬದಲಾವಣೆಗೆ ನಾಂದಿಯಾದವು ಅಂತ ಪುರಸಭೆ ಹಿರಿಯ ಸದಸ್ಯ ಲಿಂಗರಾಜಗೌಡ ಪಾಟೀಲ್ ಅವರು ತಿಳಿಸಿದರು. ಅವರು ತಾಲೂಕಿನ ಆಡಳಿತ, ತಾಲೂಕು ಪಂಚಾಯತ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ವಿವಿಧ ಸಮುದಾಯ ಸಂಘಟನೆಗಳ ಆಶ್ರಯದಲ್ಲಿ ಪಟ್ಟಣದ ಜಗದ್ಗುರು ಅನ್ನದಾನೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆದ ಡಿ. ದೇವರಾಜ ಅರಸುರವರ ಒಂದು ನೂರ ಹತ್ತನೇ ಜಯಂತಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಬಿಸಿಎಂ ವಸತಿ ನಿಲಯದ ವಿದ್ಯಾರ್ಥಿಗಳಾದ ಕುಮಾರಿ ಮಂಜುಳಾ ಬನ್ನಿಕೊಪ್ಪ, ಕುಮಾರಿ ರಂಜನಾ ಪುಟ್ಟಣ್ಣವರ್, ಕುಮಾರಿ ಸುಲೋಚನಾ ದೇಸಾಯಿ ಹಾಗೂ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪಿಯುಸಿ ದ್ವಿತೀಯ ವರ್ಷದಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಾದ ಕುಮಾರಿ ಕಾವ್ಯ ಚೌಡಾಳ್, ಕುಮಾರಿ ಅಶ್ವಿನಿ ಬಿಗ್ನಾಳ್, ಕುಮಾರಿ ಸ್ವಪ್ನ ಇವರನ್ನು ಸನ್ಮಾನಿಸಲಾಯಿತು. ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಯೋಗಿ ಕಲ್ಮಠ ಅವರು ಸ್ವಾಗತಿಸಿದರು. ಸಂದರ್ಭದಲ್ಲಿ ವಿಶ್ವನಾಥ್ ಹೊಸಮನಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ವಿವಿಧ ಸಂಘಟನೆಗಳ ಅಧ್ಯಕ್ಷರು ಸೇರಿದಂತೆ ವಿವಿಧ ಸಂಘಟನೆಗಳ ಹೋರಾಟಗಾರರು, ಸಾಧಕರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮರಿಯಜ್ಜ ಎಂಎಚ್.
ಆಮೇಲೆ ದೀನ ದಲಿತರಿಗಿರ್ಬೋದು, ವಿಶೇಷವಾಗಿ ಹಿಂದುಳಿದ ವರ್ಗದವರಿಗೆ ಹಾಸ್ಟೆಲನ್ನು ಕೊಟ್ಟು ಇವತ್ತು ನಿಮಗೆ ಸುದಿ ಏನಂದ್ರೆ ಸುಭಿಕ್ಷೆ ನೀಡಿದ್ದಾರೆ. ನಾವು ಓದ್ತಕ್ಕಂಥ ಸಂದರ್ಭದಲ್ಲಿ ಅನ್ನ ಸಾಂಬಾರು ಸಗಡ ಸಿಕ್ಕಿಲ್ಲ ನಮಗೆ, ಸಂಗಟಿ ಸಾರು ಊಟ ಮಾಡಿ ನಾವು ಬಿ ಸಿ ಎಂ ಹಾಸ್ಟೆಲಲ್ಲಿ ಓದಿದ್ವಿ. ಸೊ ಇವತ್ತು ನಿಮಗೆ ಸುಭಿಕ್ಷೆ ಎಲ್ಲ ರೀತಿಯಿಂದ ಅದ. ನಮ್ಮ ಏನು ಎಲ್ಲ ಸದಸ್ಯರು ಏನು ತಮಗೆ ಹೇಳಿದ್ದಾರೆ ಕಿವಿ ಮಾತನ್ನ ಅತ್ಯಂತ ಮುತುವರ್ಜಿ ವಹಿಸಿ ನೀವು ವಿದ್ಯಾಭ್ಯಾಸ ಮಾಡದೇ ಆಗಿದ್ದಲ್ಲಿ ಏನು ಇವತ್ತು ಡಿ ದೇವರಾಜ ಅರಸು ಅಂತವ್ರು ಪ್ರತಿಯೊಬ್ಬರು ಕೂಡ ಆಗೋಕ್ಕೆ ಇವತ್ತು ಸಾಧ್ಯ ಐತೆ ಅಂತೇಳಿ ಹೇಳಿ ನನಗೆ ನಾಲ್ಕು ನುಡಿಗಳನ್ನ ಅವಕಾಶ ಮಾಡಿಕೊಡ್ತಾ ತಮ್ಮೆಲ್ಲರಿಗೂ ವಂದನೆಗಳು ತಿಳಿಸಿ ನನ್ನ ನಾಲ್ಕು ನುಡಿ ಜೈ ವಿರಮಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದಲ್ಲಿ ರಾಷ್ಟ್ರೀಕರಣವನ್ನು ಮಾಡಿ ಸಾರಿಗೆ ಇಲಾಖೆ ನೌಕರರಿಗೆ ಅವರ ಆರ್ಥಿಕ ಪ್ರಗತಿಗೆ ಬಹಳಷ್ಟು ಒಂದು ಹೊಸ ರೂಪಗಳನ್ನು ಕೊಡ್ತಾರೆ. ಅದರ ಜೊತೆಗೆ ನೀವು ಗಮನಿಸಬೇಕು, ಇನ್ನೊಂದು ಅವರ ಐತಿಹಾಸಿಕ ನಿರ್ಣಯ. ನಾವೆಲ್ಲ ಮಾತಾಡ್ತೀವಿ, ಬರೀ ಹೇಳ್ತೀವಿ, ಉಳುವನೇ ಭೂಮಿಯ ಒಡೆಯ, ಉಳುವನೇ ಭೂಮಿಯ ಒಡೆಯ ಅಂತ ಬರೀ ಮಾತಾಡೋದಷ್ಟೇ. ಬಟ್ ಅದನ್ನ ಮಾಡ್ತಿದ್ರಿ. ಅವತ್ತಿನ ಕೆಟ್ಟ ಸಮುದಾಯದಲ್ಲಿ ತಳಮಟ್ಟದ ಸಮುದಾಯದ ಜನರು ಆ ಹೊಲಸನ್ನ ತಲೆ ಮ್ಯಾಗ ಹೊತ್ತುಕೊಂಡು ಊರಿನಿಂದ ಹೊರಗೆ ಹಾಕ್ತಿದ್ರು. ಅಂತ ಅಮಾನವೀಯವಾಗಿರ್ತಕ್ಕಂಥ ಒಂದು ಪದ್ಧತಿಯನ್ನ.
ಇಲ್ಲ. ಆದರೂ ಹಣತೆ ಹಚ್ಚುತ್ತೇನೆ ನಾನು, ಆದರೂ ಹಣತೆ ಹಚ್ಚುತ್ತೇನೆ ನಾನು, ಬೆಳಕು ನೀಡುತ್ತೇನೆ ಎಂಬ ಜಿದ್ದಿನಿಂದಲ್ಲ, ತೈಲ ಇರುವಷ್ಟು ಕಾಲ, ಬತ್ತಿ ಬೆಳಗುವಷ್ಟು ದಿನ.